ಸಕಲೇಶಪುರ ತಾಲೂಕಿನಲ್ಲಿ ಶನಿವಾರ ಸಂಭವಿಸಿದ ಭೀಕರ ರಸ್ತೆ ಅಪಘಾತದಲ್ಲಿ ಮೂವತ್ತಕ್ಕೂ ಹೆಚ್ಚು ಮಂದಿ ಗಾಯಗೊಂಡಿದ್ದು, ಅವರಲ್ಲಿ ಹದಿನೈದಕ್ಕೂ ಹೆಚ್ಚು ಮಂದಿಗೆ ಗಂಭೀರ ಗಾಯಗಳಾಗಿವೆ. ಘಟನೆ ಸ ಬಸ್ನಲ್ಲಿ ಇದ್ದ ಎಲ್ಲಾ ಪ್ರಯಾಣಿಕರು ಗಾಯಗೊಂಡಿದ್ದಾರೆ. ಗಂಭೀರವಾಗಿ ಗಾಯಗೊಂಡವರನ್ನು ತಕ್ಷಣವೇ ಹಾಸನ ಹಾಗೂ ಮಂಗಳೂರು ಆಸ್ಪತ್ರೆಗೆ ರವಾನಿಸಲಾಗಿದೆ. ಇತರ ಗಾಯಾಳುಗಳಿಗೆ ಸಕಲೇಶಪುರದ ಕ್ರಾಫರ್ಡ್ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ನೀಡಲಾಗುತ್ತಿದೆ. ಘಟನಾ ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದು, ಪ್ರಕರಣ ಸಕಲೇಶಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ಅಪಘಾತಕ್ಕೆ ಬಸ್ ಚಾಲಕನ ಅಜಾಗರೂಕತೆಯೇ ಕಾರಣವೆಂದು ಹೇಳಲಾಗುತ್ತಿದೆ.
ಭಯ ಬೀಳ್ಬೇಡಿ, ಭಯ ಬೀಳ್ಬೇಡಿ. ಹತ್ತಿ ಹತ್ತಿ ಹತ್ತಿ, ಭಯ ಬೀಳ್ಬೇಡಿ. ಆ ಕಡೆ ಇದ್ದಾರೆ ಯಾರು? ಗಾಡಿ ತಿರ್ಸ್ಕ ವಿಶ್ವ, ಗಾಡಿಲಿ ಯಾರಿದಾರ? ಇವ್ರನ್ನ ಹಿಂದೆ ಕಳ್ಸು, ಇವ್ರನ್ನ ಹಿಂದೆ ಕಳ್ಸು, ಹಿಂದೆ ಕಳ್ಸು ಅವ್ರನ್ನ. Right right.
Maranahalli Maranahalli ಹತ್ರ ಬಸ್ಸು ಮತ್ತೆ ಕಾ ಇದು ಲಾರಿ.
ಕೊಡು ಕೊಡು, ಮೊಬೈಲ್ ಕೊಡು.
ಐದು ಆರು ಗಾಡಿ ಬಂದಿದೀವಿ, ಬರ್ತಾ ಇದೀವಿ.
ಕೊಡು ಕೊಡು, ಮೊಬೈಲ್ ಕೊಡು.
ಹಾಂ, bus, tanker, lorry, gas gas tanker eight ಆಗಿದೆ. ಯಾರ್ಯಾರಿಗೆ ಅಂತ ಗೊತ್ತಿಲ್ಲ, ಅರ್ಜೆಂಟಿಗೆ ತುಂಬಿದೀವಿ.
ಮೊಬೈಲ್ ಕೊಡು, ಮೊಬೈಲ್ ಕೊಡು. ಬಸ್ಸು ಮತ್ತೆ ಟ್ಯಾಂಕರ್ ಲಾರಿ ಎಲ್ಲ ಗಾಡಿ ಇದೆ, ಎಲ್ಲ ಗಾಡಿನೂ ಇದಾವೆ. ತುಂಬ ಇದಾಗಿದೆ, ಇಂಜೂರ್ ಆಗಿದೆ.
ಯಾರಿದ್ದಾರೆ ಪಾರ್ಟಿ ಅವ್ರ?
ಒಂಚೂರು ದಾರಿ ಬಿಡಿ.